ಮಾನಸಿಕ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ಜೀವನದ ಇನ್ನಿತರ ಯಾವುದೇ ಒಂದು ಕಾರ್ಯಗಳು ಆಗ್ತಾ ಇಲ್ಲ, ಮನೆ ಒಂದು ಕಟ್ತಕ್ಕಂಥದ್ದು, ಶಿಕ್ಷಣದಲ್ಲಿ ಯಶಸ್ಸು, ಇನ್ನಿತರ ಉದ್ಯೋಗಗಳಲ್ಲಿ ಯಶಸ್ಸು ಈ ರೀತಿ ಬೇಕು ಅಂತ ಅಂದರೆ ಧೂಪದ ಪುಡಿಯನ್ನು ತರಿಸ್ಕೊಳ್ಬೋದು. ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಕೂಡ ಈ ಧೂಪದ ಹೊಗೆ ಏನು ಬರುತ್ತೆ ಅದನ್ನು ಸೇವನೆ ಮಾಡ್ಬೋದು. ಅಂದರೆ ಎಷ್ಟು ಬೇಕೋ ಅಷ್ಟನ್ನು ಲಿಮಿಟಾಗಿ ಸೇವನೆ ಮಾಡಬೇಕು. ಶೀತ, ಈ ಥರ ತಲೆ ಕಟ್ತಕ್ಕಂಥದ್ದು, ಭಾರ ಮತ್ತು ಮೈಕೈ ನೋವು ಇಂಥದ್ದು ಬಂದಾಗ ಅಲ್ಪ ಸ್ವಲ್ಪವನ್ನು ನೀವು ಸೇವನೆ ಮಾಡಿದ್ರೆ ಆಗ ನಿಮಗೆ ರಿಲೀಫ್ ಸಿಗುತ್ತೆ. ನೆಗೆಟಿವಿಟಿ ಏನಾರು ನಿಮ್ಮ ಶರೀರದೊಳಗಡೆ ಇದ್ದರೆ ಅವು ನಿಯಂತ್ರಣಗೊಳ್ತಾವೆ ಮತ್ತು ಅವು ನೀವು ಈ ರೀತಿ ಸ್ವಲ್ಪ ಸ್ವಲ್ಪನೇ ಸೇವನೆ ಮಾಡಬೇಕು. ಏಕೆಂದರೆ ಧೂಪದ ಹೊಗೆ ಕೂಡ ಸ್ಮೋಕ್ ಆಗಿರೋದ್ರಿಂದ ಈಗ ಬೀಡಿ ಸೇದಿದಾಗ ಹೇಗೆ ಹಾನಿ ಆಗುತ್ತೆ ಶರೀರಕ್ಕೆ, ಆ ರೀತಿ ಅವಶ್ಯಕತೆಗಿಂತ ಹೆಚ್ಚಿನದಾಗಿ ಸೇವನೆ ಮಾಡಿದ್ರೆ ಹಾನಿ ಆಗತ್ತೆ. ನೀವು ಲಿಮಿಟ್ ಆಗಿ ಇದನ್ನು ತಗೋಬೋದು ಮತ್ತು ಶರೀರಕ್ಕೆ, ವಾಹನಕ್ಕೆ, ಮನೆಗೆ ಎಲ್ಲ ಹಿಡಿಬೋದು. ಈಗ ಮುಂದೆ ವಿಡಿಯೋದಲ್ಲಿ ತೋರಿಸುವಂತೆ ಆ ರೀತಿ ಧೂಪದ ಪುಡಿಯನ್ನು ಬೆಂಕಿಗೆ ಹಾಕಿ, ಬೆಂಕಿಗೆ ಅಂದರೆ ಮುಖ್ಯವಾಗಿ ತೆಂಗಿನ ಬಟ್ಲನ್ನು ಮೊದಲು ಬೇಯಿಸ್ಕೋಬೇಕು. ನಂತರದಲ್ಲಿ ಈ ರೀತಿ ಕೆಂಡವನ್ನು ಮಾಡಬೇಕು. ಕೆಂಡವನ್ನು ಮಾಡಿದ ನಂತರದಲ್ಲಿ ಧೂಪದ ಪೌಡರ್ನ ಈ ರೀತಿ ಹಾಕಿ ಮನೆ ಮನೆಗೆಲ್ಲ ಹೇಳಿದ್ರೆ ಈಗ ಹೆಚ್ಚಿನ ಅಮೌಂಟಲ್ಲಿ ನೀವು ಈ ಹೊಗೆ ಬರೋ ರೀತಿ ಧೂಪವನ್ನು ಹಾಕಿದ್ರೆ ಮನೆಯಲ್ಲಿ ನಕಾರಾತ್ಮಕ ಸೆಲ್ಸ್ಗಳೆಲ್ಲ, ನಕಾರಾತ್ಮಕ ಎನರ್ಜಿಗಳೆಲ್ಲ ಮನೆಯಿಂದ ಹೊರಗಡೆ ಹೋಗ್ತವೆ. ಸಕಾರಾತ್ಮಕ ಶಕ್ತಿಯ ಆಕರ್ಷಣೆ ಆಗುತ್ತೆ. ಜೊತೆಗೆ ಕುಟುಂಬದ ಸದಸ್ಯರಲ್ಲಿ ಸಹಬಾಳ್ವೆ, ಅಂಡರ್ಸ್ಟ್ಯಾಂಡಿಂಗ್ ಮತ್ತು ಶಾಂತಿಯುತವಾದ ನಿದ್ದೆಯನ್ನು ಮಾಡ್ತಕ್ಕಂಥದ್ದು ಮತ್ತು ಕೆಲಸ ಕಾರ್ಯಗಳಲ್ಲಿ ಆಸಕ್ತಿ, ಈ ರೀತಿಯಾಗಿ ಸಕಾರಾತ್ಮಕ ಕಾರ್ಯಗಳು ಪ್ರತಿಯೊಬ್ಬ ಮನುಷ್ಯನ ಸದಸ್ಯರಲ್ಲೂ ಕೂಡ ನಡೆಯುತ್ತವೆ. ಈ ಒಂದು ಧೂಪವನ್ನು ಕೊರಿಯರ್ ಮೂಲಕ ತರಿಸ್ಕೋಬೋದು. ಆರ್ಡರ್ ಮಾಡಲು 6364205078 ಎಂಬುದಾಗಿ ಫೋನ್ ನಂಬರ್ ಇದೆ. ಅರ್ಧ ಕೆಜಿ ಒಂದು ಪ್ಯಾಕಲ್ಲಿ, 1 kg ಪ್ಯಾಕಲ್ಲೂ ಕೂಡ ಲಭ್ಯ ಇದೆ. 1000 2000 ರೂಪಾಯಿ ಈ ರೀತಿ ನಿಮ್ಮ ಶಕ್ತಿಯನುಸಾರ ಅಮೌಂಟನ್ನು ಪೇ ಮಾಡೋದ್ರ ಮೂಲಕ ಕೂಡ ನೀವು ತರಿಸ್ಕೋಬೋದು ಅಂತ ಹೇಳ್ತಾ, ಈ ಒಂದು ಧೂಪದ ಬಳಕೆಯಿಂದ ಸಾಕಷ್ಟು ಉಪಯುಕ್ತ ಕಾರ್ಯಗಳು ನಿಮಗೆ ಅವಶ್ಯವಾಗಿ ನೆರವೇರ್ತವೆ. ಒಮ್ಮೆ ಬಳಸಿ ನೋಡಿ. ಯಾರು ಈ ಒಂದು ಹೆಚ್ಚಿನ ದಿನದ ಸಮಸ್ಯೆಗಳಾಗಿ ಹೆಚ್ಚು ದಿನ ಬಳಸಬೇಕಾಗತ್ತೆ. ಕಡಿಮೆ ದಿನದ ಸಮಸ್ಯೆಗಳು ನಿಮಗೆ ಇದ್ದಂಥ ಪಕ್ಷದಲ್ಲಿ ಶೀಘ್ರವಾಗಿ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಅದರ ಪ್ರಯೋಜನವನ್ನು ನೀವೇ ನೋಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you so much for watching.